ಕಿರಣ್, ಇವತ್ತು ಹೊರಡುವಲ್ಲ ಈಗ. ಈಗ ಏನು ಕೆಲಸ ಅಂದರೆ ಹೋಗಿ ನಂಬರ್ ಪ್ಲೇಟ್ ಚೇಂಜ್ ಮಾಡಬೇಕು, ಚೈನೀಸ್ ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಬೇಕು, ಇದೆಲ್ಲ ಕೆಲಸ. ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ನೋಡಿ, ಚೈನಾದಲ್ಲಿ ಅವ್ರದ್ದೇ ಡ್ರೈವಿಂಗ್ ಲೈಸೆನ್ಸ್ ತಗೊಬೇಕು. <laughs> ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ನಡೆಯಲ್ಲ, ನಮ್ಮ ನಂಬರ್ ಪ್ಲೇಟ್ ನಡೆಯಲ್ಲ, ಏನೂ ಇಲ್ಲ. ಇನ್ನು ಈ ಸಿಟಿಯಿಂದ 50 ಕಿಲೋಮೀಟ್ರ್ ಇದೆಯಂತೆ. ಅದು ಇದಕ್ಕೆ ಲೈಸೆನ್ಸು ಮತ್ತಿದೆಲ್ಲ ಮಾಡ್ತಾರಲ್ಲ, ಅಲ್ಲಿ ಹೋಗು ಸಿಟಿಗೆ, ಈ ಸಿಟಿಯಿಂದ ಆ ಸಿಟಿ ಆಯಿತಾ. ಯಾವ ಸಿಟಿ ಹೇಳಲಿಕ್ಕೆ ಬರುವುದಿಲ್ಲ ನನಗೆ ಇಲ್ಲಿದು. ಇವತ್ತೇನಂದರೆ ಗೈಡ್ ಈ ಕಾರಲ್ಲಿ ಕೂತಿದ್ದಾರೆ. ಇದು ಹರಿಯಾಣದೊಂದು ಕಾರ್ ಇದೆಯಲ್ಲ, ಲ್ಯಾಂಡ್ ಕ್ರೂಸರ್, ಇದರಲ್ಲಿ ಕೂತಿದ್ದಾರೆ. ಈಗ ನಾವು ಗೈಡ್ ಯಾವ ಕಾರಲ್ಲಿ ಕೂತಿರ್ತಾರೋ ಆ ಕಾರ್ ಹಿಂದ್ಗಡೆನೇ ಇರ್ಬೇಕು ಎಲ್ಲರೂ. ಹೋಗುವ ಬನ್ನಿ ಈಗ ಸೀದಾ ಲೈಸೆನ್ಸ್ ಮಾಡಲಿಕ್ಕೆ. ನೋಡಿ, ಇದು RTO office ಚೈನಾದಿಲ್ಲೇ. ನಮಗೀಗ ಎಲ್ಲ ಕೊಡೋದು ಲೈಸೆನ್ಸು, ನಂಬರ್ ಪ್ಲೇಟ್ ಎಲ್ಲ. ನೀವು ನನ್ನ ಹಿಂದೆ ಕಾಣ್ತಾ ಇರುವಂಥದ್ದು ಚೈನಾದ RTO office. Finally ಕೊನೆಗೂ ನನ್ನ ಚೈನಾ ಡ್ರೈವಿಂಗ್ ಲೈಸೆನ್ಸ್ ಆಗಿದೆ. ಇದು ನನ್ನ ಚೈನಾದ ಡ್ರೈವಿಂಗ್ ಲೈಸೆನ್ಸ್. ಇನ್ನು ನಾನು ಚೈನಾ ಎಲ್ಲ ತಿರುಗ್ಬೋದು. ಓಕೆ, ಇಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಇಲ್ಲಿ ಮಾನ್ಯ ಅಲ್ಲ, ಅವರು ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಅವರದ್ದೇ ಲೈಸೆನ್ಸ್ ತೊಗೊಳ್ಬೇಕು ನಾವು. ಅಲ್ಲಿ ಹೋಗಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇರ್ತದೆ ಬೇರೆ, ಅದೆಲ್ಲ ಮುಗಿಸಿ ತೊಗೊಳ್ಳುವಂಥದ್ದು. ಇನ್ನು ನನ್ನ ಗಾಡಿಗೆ ನಂಬರ್ ಪ್ಲೇಟ್ ಚೇಂಜ್ ಆಗ್ತದೆ. ನಂಬರ್ ಪ್ಲೇಟ್ ಕೂಡ ಚೈನಾದ್ದೇ ಬರ್ತದೆ, ಆಯಿತಾ. ಸಿಕ್ಕಾಪಟ್ಟೆ ಚಳಿ ಇದೆ, ಆಯಿತಾ. ನಿನ್ನೆ ಎಲ್ಲ 8 ಡಿಗ್ರಿ 9 ಡಿಗ್ರಿ, ಅದರಲ್ಲೇ ತುಟಿ ಎಲ್ಲ ಒಡೆದೋಗಿದೆ, ಆಯಿತಾ. ಓಕೆ, ಇನ್ನು ಇದ್ರದ್ದೊಂದು ಕೆಲಸ ಮಾಡಿಸ್ಬೇಕು, ಮಾಡಿಸುವ ಬನ್ನಿ. ಓಕೆ ಕಿರಣ್, ಹೊರಡುವ. ಅಂತೂ ಇಂತೂ ಲೈಸೆನ್ಸ್ ಆಯಿತು, ನಂಬರ್ ಪ್ಲೇಟ್ ಮಾತ್ರ ಲಾಸದಲ್ಲಂತೆ. ಇಲ್ಲಾಂದರೆ 3 ಅವರ್ ವೆಯ್ಟ್ ಮಾಡ್ಬೇಕಂತೇಳಿ ಹೇಳಿದ್ರು ಅವರು. ಮತ್ತು ಇಲ್ಲಿ 3 ಅವರ್ ವೆಯ್ಟ್ ಮಾಡೋದಕ್ಕಿಂತ ಅಷ್ಟೊತ್ತಿಗೆ ಮಧ್ಯೆ ಸುಮಾರು ಲಾಸದವರೆಗೆ ಹೋಗಿ ಆಯ್ತು ನಾವು. ಅದಕ್ಕೆ ಈಗ ಸೀದಾ ಲಾಸ. ಇಲ್ಲಿ ನೋಡಿ, ಎಲ್ಲ ಹೂಗಳನ್ನು ಬೆಳೆಸಿದ್ದಾರೆ ನೋಡಿ. ಇದು ಪೂರ್ತಿ ಈ ನಮ್ಮಲ್ಲಿ ಶಂಖಪುಷ್ಪ ಹೂಗಳ ಥರ ಇದೆ. ಸುಮಾರು ಕಿಲೋಮೀಟರ್ ಗಟ್ಟಲೆ ಹಾಕಿದ್ದಾರೆ ಇದೇ ಥರ. ಎಲ್ಲ ಹೂಗಳು ಇಲ್ಲಿದ್ದಾವೆ ನೋಡಿ. ನೋಡಿ, ಇದು ಪ್ರಾಪರ್ ಬೈಕರ್ಸ್ ಲೈನ್. ನಮ್ಮಲ್ಲೂ ಹೈವೇಲೆಲ್ಲ ಮಾಡ್ತಾರೆ ಸಣ್ಣಗೆ, ಸೈಕಲ್ ತಗೊಂಡು ಹೋಗೋಕ್ಕೂ ಭಯ ಆಗುತ್ತೆ ಅಲ್ಲಿ. ಮರಳು ಗಿರಳು ಎಲ್ಲ ಅದರಲ್ಲಿ ಇದ್ಬಿಟ್ಟು, ಇಲ್ಲ ಅಂದರೆ ಒಂದಿಷ್ಟು ಲಾರಿಗಳು ಪಾರ್ಕ್ ಮಾಡ್ಕೊಂಡು ಹೇಗೋ ಇರ್ತವೆ. ಇದು ನೋಡಿ, ಇದು ಪ್ರಾಪರ್ ಬೈಕರ್ ಲೈನ್ ಹಿಂಗೆ ಮಾಡಿದ್ದಾರೆ ನೋಡಿ ಇಲ್ಲಿ.
ಅದು ಮತ್ತು ಹಳ್ಳಿ ಪ್ರದೇಶ ಇದೆ, ಸಿಟಿ ಅಲ್ಲ. ಆದ್ರೆ ಈ ಬೋಳಗುಡ್ಡ ಮುಗಿತಾ ಇಲ್ಲ ಮಾತ್ರ, ಸಿಕ್ಕಾಪಟ್ಟೆ ಬೋಳಗುಡ್ಡಗಳಿದಾವೆ. ರೋಡೆಲ್ಲ ಒಳ್ಳೆ ರೋಡ್ ಆಯ್ತಾ, ಚೈನಾದಲ್ಲಿ ಏನು ಸಮಸ್ಯೆ ಇಲ್ಲ ರೋಡ್. ಇದು ಆ್ಯಕ್ಚುಲಿ ಟಿಬೇಟ್, ಬಟ್ ಚೈನಾ ಆಗಿದೆ ಇದು, ಆಗಿ ಸುಮಾರು ವರ್ಷಗಳಾಗಿದೆ ಚೈನಾ ಆಗಿ ಇದೆಲ್ಲ ಈಗ ಸುಮಾರು ವರ್ಷ ಕಳೆದಿದೆ ಇದೀಗ. ನೋಡಿ, ರೆಸ್ಕ್ಯೂ 122 ಇದೆಲ್ಲ ಎಂಥದ್ದೇನೋ ಅವ್ರದ್ದೇ ಭಾಷೆ. ಲೆಂತ್ ಆಯ್ಕಾಮ್ ಫಸ್ಟ್ ಬ್ರಿಡ್ಜ್, ಇದು ಆಯ್ಕಾಮ್ ಬ್ರಿಡ್ಜ್ ಅಂತ ಇದರ ಹೆಸರು. ಈಗ ಅಡಿಗೆ ಮಾಡುವ ಸಮಯ, ಮೋಸ್ಟ್ಲಿ ಅಡಿಗೆಗೆ ನಿಲ್ಲಿಸಿದ್ದ ಅಂತ ನೋಡುವ, ಗೊತ್ತಾಗುತ್ತಲ್ಲ. Sir, ಒಂದು ವಿಡಿಯೋ.
ಚಾಪಾಡು ಪುಳಿಚಾದಂ.
Puliyotharai. Pulichappadu. Puliyodharai rice.
ಹಂಗಲ್ಲ, ಹಂಗಲ್ಲ.
And then only one, sir.
ಇದೀಗ puliyogare ಆಗ್ತಾ ಇದೆ.
Guru sir, only one rice today.
Only one rice.
ಒಂದ್ ರೈಸ್,
ಏನ್ ಮಾಡ್ತೀರಾ Nithya ಅವರೇ?
Heavy breakfast.
On the road only one.
Only one.
ಹಾಕ್ಬಿಡಿ ಫುಲ್ಲು.
ಅಲ್ಲ, ಹಾಕಿ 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 ಹಾಕಿ
ಹಾಕ್ರಿ ಅಣ್ಣ, ಫುಲ್ ಹಾಕ್ರಿ. ಇರೋದೇ ಒಂದು
Full ಬೇಡನ, ಸ್ಟ್ರಾಂಗ್ ಆಗುತ್ತೆ.
ಸ್ಪ್ರೆಡ್ ಮಾಡಿ.
ಪ್ರೇರಣಾ,
ಇಲ್ಲ ಸರ್, ಸ್ಟ್ರಾಂಗ್ ಆಗಲ್ಲ, ಸರೋಗುತ್ತೆ.
ಪ್ರೇರಣಾ ಸ್ಟ್ರಾಂಗ್ ಆಗುತ್ತೆ ಫುಲ್ ಆಗಲ್ವಾ?
ಇಲ್ಲ ಇಲ್ಲ ಅಣ್ಣ.
ಆಗಲ್ಲ, ಕರೆಕ್ಟ್ ಆಗುತ್ತೆ,
ಹಂಗಾದ್ರೆ ಇರ್ಲಿ ಬಿಡಿ, ಅಷ್ಟು ನೋಡೋಣ ಬಿಡಿ,
ಕರೆಕ್ಟ್ ಆಗುತ್ತೆ.
ಇದ್ದಾರೆ
ಕರೆಕ್ಟ್ ಆಗುತ್ತೆ.
ಸ್ವಲ್ಪ ಇಲ್ಲವರೆಗೂ.
ನಮ್ಮ ಸಾಂಬಾರು ಪುಳಿಯೋಗರೆ.
ಸೊ ಊಟ ಆಯಿತು, ಈಗ ಹೊರಡ್ತಾ ಇದ್ದೇವೆ ಲಾಸಾ ಕಡೆಗೆ. ಅವ್ ಮಳ್ಳರಿತ್ನಲ್ಲ ಅಣ್ಣ, ಮಳ್ಳರಿತ್ನಲ್ಲ ಮರ್ರ ಅವ. ನಾವು ಊಟ ಮಾಡ್ಲಿಕ್ಕೋಸ್ಕರ ಹೈವೇ ಬಿಟ್ಟು ಇಲ್ಲಿ ಒಳಗಡೆ ಹಳ್ಳಿ ರಸ್ತೆಗೆ ಬಂದಿದ್ದು. ಹಳ್ಳಿ ರಸ್ತೆಗಳು ನೋಡ್ರಿ, ಏ ದೇವ್ರೆ. ಹಾಂ ನೋಡುವ, ಈಚೆ ಆಚೆ ಎರಡೆರಡು ರೋಡ್ ಉಂಟು. ಅದು ಸಿಮೆಂಟ್ ರೋಡ್, ಅದು ಚೆನ್ನಾಗುಂಟು. ಶಪ್ಪ, ಭಾಳ ಬೆಳೆದ್ಬಿಟ್ಟಿದಾವೆ ಇವು. 2205 ಮೀಟ್ರ್ ಅಂದರೆ 2.25 ಕಿಲೋಮೀಟ್ರ್ ಹತ್ತತ್ರ. 2.25 ಕಿಲೋಮೀಟ್ರ್ಗಿಂತ ಒಂದು 45 ಮೀಟ್ರ್ ಕಮ್ಮಿ. ಸುರಂಗ ಮಾರ್ಗ ಅಷ್ಟು ದೊಡ್ಡದು. ಓ, ನಮ್ಮ ಬೈಕರ್ಸ್ ಲೇನೇ ಇಲ್ಲ ಇಲ್ಲಿ. ವಾ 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 ವಾ, what A beauty. ಏ ತುಂಬ ಚಂದ ಐತೆ ಇದು. ವಾಶ್ರೂಮು ಇದ್ರ ಒಳಗಡೆನೆ ನೋಡಿ, ಫೋನ್ ಕಾಲ್ ಮಾಡೋದಿದ್ರೆ, ಬೆಂಕಿ ಬಿದ್ದರೆ, ಅನಾಹುತ ಆದರೆ ಏನಾದರೂ, ಅಲ್ಲೊಂದು ವಾಶ್ರೂಮು ಎಲ್ಲ ಇದೆಯಪ್ಪ ಇದ್ರೊಳಗೆ, ಒಂದು ಗುಹೆ, ಒಂದು ಸುರಂಗದಲ್ಲಿ. ನೋಡಿ, ಇದೆಲ್ಲ ಭಾಳ ಚಂದ ಉಂಟು ಮಾತ್ರ.
ಅಲ್ಲಿ ಕಾಣ್ತಾ ಇದ್ದಂಗಿದೆ ಓಪನ್ ಆಗಿ, ಆದರೆ 3/4 ಕಿಲೋಮೀಟ್ರ್, 700 ಮೀಟ್ರ್ ಇದೆಯಂತೆ. ಇನ್ನೊಂದು ಗುಹೆ ಇದೆ ನೋಡುವ, 2050 ಮೀಟ್ರು, ಅಂದರೆ 2 ಕಿಲೋಮೀಟ್ರು 50 ಮೀಟ್ರು. ಸ್ವಲ್ಪ ಮಳೆ ಬರ್ತಾ ಇತ್ತು, ಮಳೆ ಬರೋಟ. ಓ, 3380 ಮೀಟ್ರು, ಅಂದರೆ 3.25 ಕಿಲೋಮೀಟ್ರ್ಗಿಂತ 120 ಮೀಟ್ರ್ ಕಮ್ಮಿ ಅಷ್ಟೇ. ವಾ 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 ವಾ, ಮೇಂಟೆನೆನ್ಸ್ ಅಂದ್ರೆ ಮೇಂಟೆನೆನ್ಸ್ ಆಯ್ತಾ ಇದೆಲ್ಲ ಮಾತ್ರ ಸಿಕ್ಕಾಪಟ್ಟೆ ಚಂದ ಮೇಂಟೆನೆನ್ಸ್. 2605 ಮೀಟ್ರ್ ಇದೆ ಇನ್ನು, 2.5 ಕಿಲೋಮೀಟ್ರ್ ಹೋದಷ್ಟು ಉಂಟಪ್ಪ ಇದು ನೋಡಿ. 2048 ಮೀಟ್ರ್ ಉಂಟು, 2 ಕಿಲೋಮೀಟ್ರ್. ಫೋನ್ ಕಾಲ್, ವಾಶ್ರೂಮ್ ಎಲ್ಲ ಉಂಟು ಮತ್ತು ಒಳಗೆ. ಚಳಿ ಇತ್ತು ಇಲ್ಲಿ ಒಳಗೆ. ಓ, ನಮ್ಮ ಕಿರಣನ್ ನೋಡಿ. ಮುಗೀತ್. ಹೋ, ಮತ್ತೊಂದಾಯ್ತಾ? ಅದು ಮುಗೀತಲ್ಲ, ಇನ್ನೊಂದೀಗ. ಎಷ್ಟುಂಟಿದೆ ಗುಡ್ಡ, ಕೋರ್ದ್ ಕೋರ್ದ್ ಟನಲ್ ಮಾಡಿದ್ದಾರೆ. 3530 ಮೀಟ್ರು, 3.5 ಕಿಲೋಮೀಟ್ರ್ ಇದು, 3.5 ಕಿಲೋಮೀಟ್ರ್ ಟನಲ್. ಯಪ್ಪ, ಎಂತ ಇದು! ಮತ್ತೂ ಒಂದು ಟನಲ್ ಆಯ್ತಾ? ಈ ಟನಲ್ ಎಷ್ಟು ದೊಡ್ಡದು ನೋಡುವ ಬನ್ನಿ. ಏ ದೇವ್ರೆ, 15 ಕಿಲೋಮೀಟರ್ ಟನಲ್ ಇದು. ಇಲ್ಲಿ ನೋಡಿ, 15 ಕಿಲೋಮೀಟರ್ಸ್ ಟನಲ್. ಯಪ್ಪಾ, 15 ಕಿಲೋಮೀಟ್ರಿನ ಗುಹೆ ಇದು ನೋಡಿ, ಹೆಂಗ್ ಕೊರೆದಿದ್ದಾರೆ ಅಂತ. ಅಂದ್ರೆ ಆ ಮೇಂಟೆನೆನ್ಸ್ ಇದೆಯಲ್ಲ, ಅದನ್ನು ಹಂಗೆ ಮಾಡಿದೆ ಎಲ್ಲ ಫಿನಿಶಿಂಗು. ಕಿರಣ್ ಕಿರಣ್ ಈ ಬದಿ ಇಲ್ಲ ಈಗ, ಫುಲ್ಲು ನೋಡೋದ್ರಲ್ಲೇ. ಎಂತ ಇದು ಇವ್ರು ಮಾಡಿದ್ದಿದ್ದು, ಯಪ್ಪ. ಹುಡುಗಾಟಿಗೆನಾ? 15-15 ಕಿಲೋಮೀಟ್ರ್ ಒಂದೊಂದು ಕಡೆ. 15 ಕಿಲೋಮೀಟ್ರಿಂದ ಮುಗೀತು. ಇಲ್ಲಿ ಮತ್ತೊಂದು ಈಗ ಗ್ಯಾಪ್ ಸಿಕ್ಕಿ ಕೂಡಲೇ ಮತ್ತೊಂದು. ಎಷ್ಟು ಮೀಟ್ರ್ ಕಿಲೋಮೀಟ್ರ್ ಎಲ್ಲ ಹಾಕಲಿಲ್ಲ, ದೊಡ್ಡದೇ ಇರುತ್ತಿದೆ ಹೆಚ್ಚಾಗಿ. ಏನು ಚೈನೀಸ್ ಭಾಷೆಯಲ್ಲಿ ಬರೆದಿದ್ದಾರೆ, ಅರ್ಥ ಆಗುದಿಲ್ಲ. ಆಗಿಂದ ಗಾಡಿ ಓಡಿಸ್ತಾ ಇದ್ದೇನೆ, ಒಂದಾದ್ಕೂಳು ಒಂದು, ಒಂದಾದ್ಕೂಳು ಒಂದು ಟನಲ್. ಆ ಸುರಂಗ ಕೊರೆದಿರೋದು ಮಾತ್ರ ಇದೆಯಲ್ಲ, ಯಬ್ಬೋ. ಅಂದರೆ ಅಷ್ಟು ಚಂದ ಫಿನಿಶಿಂಗ್ ಎಲ್ಲ, ಫಿನಿಶಿಂಗು, ಅದಕ್ಕೆ ಆ ಲೈಟಿಂಗ್ಸು ಅದು ಇದು ಎಲ್ಲ ಹಾಕಿ, ಅದ್ರ ಒಳಗಡೆನೆ ಮತ್ತೆ ನಿಮಗೆ ಎಮರ್ಜೆನ್ಸಿ ಕಾಲ್ ಮಾಡಲಿಕ್ಕೆ ಫೋನುಗಳು, ಟಾಯ್ಲೆಟ್ ವ್ಯವಸ್ಥೆ, ಆಮೇಲೆ ಬೇರೆ ಕಡೆ ಹೊರಗಡೆ ಕೂಡಲೇ ಎಕ್ಸಿಟ್ ಆಗಬೇಕಪ್ಪ, ಅದಕ್ಕೂ ವ್ಯವಸ್ಥೆಗಳು. ಶೇ, ಎಂತ ಇದು. ಮತ್ತು ಕಾರ್ ಚಾರ್ಜ್ ಮಾಡೋದಿದ್ರೆ ಕಾರ್ ಚಾರ್ಜಿಂಗ್ಗಳು ಎಲ್ಲ ಟನಲ್ ಒಳಗಡೆನೆ. ನಮ್ಮಲ್ಲೂ ಬೇಕು ಡೆವಲಪ್ಮೆಂಟ್, ಇವರನ್ನ ಹಿಂದಿಕ್ಕಿ ನಾವು ಮುಂದೋಗ್ಬೇಕು. ಆದರೆ ಏನು ಮಾಡ್ತೀರಾ, ನಮ್ಮ ರಾಜಕಾರಣಿಗಳನ್ನೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ ನಮಗೆ. ಆ ಪರಿಸ್ಥಿತಿಲಿದ್ದೇವೆ ನಾವು. ಯಪ್ಪ, ಏನ್ರಿ ಇದು? 8512 ಮೀಟ್ರ್ ಈ ಟನಲ್, 8.5 ಕಿಲೋಮೀಟ್ರ್ ಇದೆ ಇನ್ನು. ಹೋದಷ್ಟು ಹೋದಷ್ಟು ಟನಲ್ ಬೆಟ್ಟಗಳಲ್ಲಿ. ಅಂದರೆ ಈ ಮಧ್ಯೆ ಮಧ್ಯೆ ಅವ್ರ ಅಕ್ಷರದ ಬೋರ್ಡ್ಗಳು ಅದು ಎಂತ ಅಂತ ಅರ್ಥ ಆಗುದಿಲ್ಲ ನಮಗೆ, ಆಯಿತಾ? ಇಲ್ಲಾಂದ್ರೆ ಅದು ಇನ್ಫಾರ್ಮೇಷನ್ ಗೊತ್ತಾದರೆ ಇನ್ನೂ ಚೆನ್ನಾಗಿರೋದು ಅದು. ಇದೆಲ್ಲ ಎಮರ್ಜೆನ್ಸಿ ಎಕ್ಸಿಟ್, ಇದೆಲ್ಲ ಈ ಥರ ಲೈಟ್ ಆ ಥರ ಕೊಟ್ಟಿರ್ತಾರಲ್ಲ ನೋಡಿ, ಬರೀ 50-50 ಮೀಟ್ರಿಗೆ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಇಟ್ಟಿದ್ದಾರೆ. ಏನೋ ಒಂದು ತೊಂದರೆ ಆಯಿತು ಆವಾಗ ಹೊರಗೋಗ್ಲಿಕ್ಕೆ. ಇಲ್ಲೊಂದು ಅಲ್ಲೊಂದು ಹಾಗೆಲ್ಲ ಇಟ್ಬಿಟ್ಟಿದ್ದಾರೆ ನೋಡಿ.
5992 ಮೀಟ್ರ್, ಇನ್ನೂ 6 ಕಿಲೋಮೀಟ್ರ್ ಇದೆ. ನಾನು ನೋಡಿ ಕ್ರೂಸ್ ಕಂಟ್ರೋಲ್ ಹಾಕ್ಕೊಂಡೇ ಇದ್ದೀನಿ ಆವಾಗಿಂದ ಕ್ರೂಸ್ ಕಂಟ್ರೋಲ್ ಹಾಕ್ಕೊಂಡೇ ಓಡಿಸ್ತಾ ಇದ್ದೇನೆ ಗಾಡಿನ. ನಮ್ಮಲ್ಲಿ ಸುರಂಗ ಕೊರೆದು ಬಿಟ್ರೆ ಅದಕ್ಕೆ ಫಿನಿಶಿಂಗ್ ಇಲ್ಲ, ಎಂಥದೂ ಇರುವುದಿಲ್ಲ. ಹಾಂ, ಎಲ್ಲೋ ಭಾಳ ಅಪರೂಪ ಹಂಗೆ ಮಾಡಿದ್ರೆ ಬೆರಳೆಣಿಕೆಯಲ್ಲಿ ಮಾಡು. ಇದು ಎಂತ ಇದು ಫುಲ್ ಸಿಕ್ಕಾಪಟ್ಟೆ. ಯಾವ ಟನಲ್ ತಗೊಳ್ಳಿ ನೀವು, ಯಾವ ಸುರಂಗ ತಗೊಳ್ಳಿ, ದೊಡ್ಡ ದೊಡ್ಡವುಗಳು ಮತ್ತು ಅಷ್ಟೇ ಒಂದು ವ್ಯವಸ್ಥೆಗಳು ಆ ಒಂದು ಟನಲ್ ಒಳಗೂ ಕೂಡ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಇವರು. ನಮ್ಮವರು ಮಾಡಬೇಕಿದನ್ನು ನೋಡಿ ಕಲೀರಿ ರಾಜಕಾರಣಿಗಳೇ, ಮಾಡಬೇಕು ನೀವು. ದುಡ್ಡು ಮಾಡೋದ್ರಲ್ಲಿ ಕಾಂಪಿಟೇಷನ್ ಇರಬಾರ್ದು, ಡೆವಲಪ್ಮೆಂಟ್ ಮಾಡೋದ್ರಲ್ಲಿ ಕಾಂಪಿಟೇಷನ್ ಇರ್ಬೇಕು ಯಾವತ್ತು. ಅಲ್ಲಿ ನೋಡಿ, ನಾನು ವಿಡಿಯೋ ಆಫ್ ಮಾಡ್ತೇನೆ. ಸುಮಾರು ಇನ್ನೊಂದು 4-5 ಕಿಲೋಮೀಟ್ರ್ ಹಿಂಗೆ ಆಯಿತಾ. ನಮ್ಮ ಬೈಕಿನವರಿಗೆ ನೋಡಿ, ನಮ್ಮ ಬೈಕಿನವರಿಗೆ ರೆಡ್ ಕಾರ್ಪೆಟ್, ರೆಡ್ ಇದ್ರ ಮೇಲೆ ಓಡಿಸೋದು. ಏನು ರೋಡ್ ಗೊತ್ತಾ, ಶೇ ಎಂಥ ರೋಡ್, ಎಂಥ ಟನಲ್ಸು ಯವ್ವ. ಈಗ ಒಂದು ದೊಡ್ಡ ಮಳೆ ಬರುತ್ತಾ ಎಂಥದ್ದು, ವಾತಾವರಣ ಕಂಡ್ರೆ ಹಂಗಿದೆ. ನಾವೀಗ ಲಾಸಾ ಸಿಟಿಗೆ ಬಂದಿದ್ದೇವೆ, ಚೈನಾದ ಲಾಸಾ. ಎಲ್ಲೆಲ್ಲಿ ಎಲ್ಲಿ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಅಲ್ಲಿ ಆ ಗೈಡ್ ಎಲ್ಲಿಗೆ ಹೇಳ್ತಾರೋ ಅಲ್ಲಿಗೆ ಹೋಗುವುದಷ್ಟೇ. ಈಗ ನಾಳೆನೂ ಇಲ್ಲೇ ಇರೋದು. ನಾಳೆ ಇಲ್ಲಿದ್ದು ಸ್ವಲ್ಪ ಆಚೆ ಈಚೆ ಎಲ್ಲ ನೋಡುದಂತೆ, ಏನೋ ಗೊತ್ತಿಲ್ಲ ಅದು ಯಾವ ಥರ ಅಂತ, ಎಂಥ ಉಂಟಿಲ್ಲಿ ಎಂತ ಇಲ್ಲ ಎಲ್ಲ ಗೊತ್ತಿಲ್ಲ, ಅದೆಲ್ಲ ನೋಡುದಂತೆ. ನಾಳೆ ಇಲ್ಲೇ ಇದ್ದು ಸುತ್ತಮುತ್ತ ಎಲ್ಲ ಏನದು ಪ್ರವಾಸಿ ತಾಣಗಳನ್ನು ನೋಡುದಂತೆ ಇಲ್ಲಿಂದ. ನೋಡುವ ಎಂತ ಅಂತ. ನೋಡಿ ಬೆನೆಲಿ TRK ಚೀನದ್ದು. ನಮ್ಮ ಬೈಕ್ ಅವರು ಒಂದೇ ಸಲ ಕ್ಲೋಸ್ ಆಗಿಬಿಡ್ತೀವಪ್ಪ, ನಿಂತ್ರೆ ಸಾಕದು, ನೋಡಿದ್ರೆ ಸಾಕು, ಹಾಯ್ ಬಾಯ್ ಎಲ್ಲ ಶುರುವಾಗಿದೆ. ಇನ್ನು ಸ್ವಲ್ಪ ಹೊತ್ತಾದರೆ ಅವ್ರದ್ದೆಲ್ಲ ಅವ್ರದ್ದು ನಮ್ಮದು ಎಲ್ಲ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಆಗಿ ಫ್ರೆಂಡ್ ಆಗಿಬಿಡ್ತೀವಿ ನಾವು. ಅದೊಂಥರ ಬೈಕರ್ಸಿಂದ ಒಂಥರ ಅದು ಏನು ಹೇಳೋದು, ಆ ಬುದ್ಧಿನೋ ಅಥವಾ ಸಂಬಂಧನೇ ಹಂಗೋ ಏನೋ ಗೊತ್ತಿಲ್ಲ. ಈ ಹೋಟ್ಲಲ್ಲಿ ನಾವು ಇವತ್ತು ಉಳಿಯೋದು.
ನಿಹಾವ್ ನಿಹಾವ್. <laughs> ಓಕೆ. ಅಲ್ಲ, ಟನಲ್ ಎಲ್ಲ ಏನ್ರಿ ಅದು? ಆ ಟನಲ್ ಎಲ್ಲ ಏನ್ರಿ ಮಾಡಿರೋದು ಆ ಥರ? ಏ ತಮ್ ಕಾಮ್ ಸಾಂಗ್ ಕಾಮ್ ಸಾಂಗ್ ಕಾಮ್ ಸಾಂಗ್. ಹೊರಡುವ. ಹ್ಞೂ, ಹೊರೋದು ಕಮ್ಮಿ ಆಗಲ್ಲ. ನೀವೆಷ್ಟೇ ಸಿಂಪಲ್ ಅಡುಗೆ ಮಾಡಿದ್ರು ಪಾತ್ರೆ ತೊಳೆಯೋದು ಕಮ್ಮಿ ಆಗಲ್ಲ ನೋಡಿ, ಹಾಗೆ ಅದು. ಓಕೆ, ನಾವು ಉಳಿಬೇಕಾದ ಹೋಟ್ಲು ಇವತ್ತು ಇಲ್ಲೇ ಉಳಿಯೋದು. ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ, 2 ನೈಟ್ಸ್. ಹಾಂ, 2 ನೈಟ್ಸ್ ಇಲ್ಲೇ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಹಾಂ, ನಾವೇ ಮಾಡಿದ ಅಡಿಗೆ ಊಟ: ಅನ್ನ, ಪುಳಿಯೋಗರೆ, ಸಾರು, ಸಾಂಬಾರು, ಮಜ್ಜಿಗೆ. ಹೇಗಾಗಿದೆ?
ಸೂಪರ್, ಮಸ್ತ್, ಅಲ್ಟಿಮೇಟ್ ಆಗಿದೆ.
ಅಲ್ಟಿಮೇಟ್ ಆಗಿದೆಯಾ?
ಮಾತಾಡಂಗಿಲ್ರಿ.
Okay okay okay.